ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹೇಳಿ ಸರ್.
ಸರ್, ಒಂದು ಮಹೀಂದ್ರ ಬೊಲೆರೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ, ಹೌದು ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡೆಲ್ 2013 ಇದೆ.
ಓನರು?
ಓನರ್ ಐದು ಆಗ್ಯಾವ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಏನ್ ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅಂತ.
ಹಾ, ರನ್ನಿಂಗ್ ಇದೆ ಸರ್, ರನ್ನಿಂಗ್ ಇದೆ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಲೋನ್ ಇಲ್ಲ.
ಗಾಡಿ ಓಡಿರೋದು ಎಷ್ಟು?
ಗಾಡಿ 1.80 ಹೊಡಿ ಸರ್.
1.80 ಹೊಡಿದೆಯಾ?
ಹ್ಞೂ ರೀ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್. ಒಳ್ಳೆಯ ಒಂದ್ ಸ್ವಲ್ಪ ಬಾಡಿ ರಸ್ಟ್ ಬಂದಿದೆ.
ಹೌದಾ?
ಹ್ಞೂ ರೀ.
ಸ್ವಲ್ಪ ಮೈನರ ಮೇಜರ ಮೈನರ?
ಏನ್ ನಡ್ಮಧ್ಯೆ ಸರ್ ಅದು.
ಹೌದಾ?
ಹಾ.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
ಏನ್ ಸರ್?
7 ಸೀಟರ್, 10 ಸೀಟರ್ ಇದು?
7 seater sir, 7 seater.
7 seater. ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತೆ ಸರ್, ಒಂದು 12-13 ಮಟ ಬರುತ್ತೆ.
ಇದು ಫೀಚರ್ಸ್ ಏನೇನು ಬರ್ತದೆ interior?
Feature SLX sir ಇದೆ.
ಹಾಂ ಹಾಂ
ಒಳ್ಳೆ ಪವರ್ ವಿಂಡೋ ಬರ್ತಾವ. Power steering, AC.
14 power AC system ಇದೆಯಾ?
ಇದೆ ಸರ್, ಇದೆ.
ಟೈರ್ಗಳು ಚೆನ್ನಾಗಿದಾವೆ?
ಟೈರ್ ಒಂದು 65-70% ಅದಾವ ಸರ್.
ಈ ಡೆಂಟು ಕ್ರಾಚಸ್ ಆ ಥರ ಏನಿಲ್ವಾ?
ಅದ ಡೆಂಟ್ ಆಗೈತೆ ಸರ್, ಸ್ವಲ್ಪ ಕೆಲಸ ಆಗೈತಿ.
ಹೌದಾ?
ಅದ್ನಕ್ ಮಾಡ್ಕೋಬೇಕು ಸರ್, ಅದೊಂದು ಐತಿ, ಒಂದು ಕೆಲಸ ಐತಿ.
ಇಂಜಿನ್ ಎಂಟು ಕೆಲಸ ಇರುತ್ತಲ್ಲ ಇಲ್ಲಿ?
ಇಂಜಿನ್ ಸಸ್ಪೆನ್ಸರ್ ಕೆಲಸ ಎಲ್ಲ ಓಕೆ ಸರ್, ಎಲ್ಲ ಓಕೆ ಐತಿ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಧಾರವಾಡ ಸರ್, ಧಾರವಾಡ.
ಧಾರವಾಡ ಅಲ್ಲಿ ಲೋಕಲ್ ಅವ್ರ ರೀಡರು?
Local sir, Dharwad.
ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಒಂದ್ 3.20 ಹೇಳ್ತದೆ ಸರ್.
3.20 ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಏನ್ ನೋಡಿ ಸರ್, ನೆಗೆಸಲ್ ಒಂದ್ ಸ್ವಲ್ಪ ಬಂದಲ್ಲಿ ಬಂದಾಗ.
ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಮಾಡ್ತೇವೆ ಸರ್, ಮಾಡ್ತೇವೆ.
ಈಗ 3.20 ಹೇಳ್ತಿದ್ದೀರಾ?
ಹ್ಞೂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀರ ನಮ್ಮ ಕಡೆಯಿಂದ.
ಹ್ಞೂ
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅದು.
Okay sir, okay sir.
Thank you.
Thank you.